ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕುಂದಾಪುರದ ಕೋಟೇಶ್ವರದಲ್ಲಿ ನಮ್ಮ ಸಹನಾ ಸಂಸ್ಥೆಯ ಒಂದು ವಿನೂತನವಾದತಕ್ಕಂಥ ಫಿಶ್ ಆ್ಯಂಡ್ ಕರಿ ಅಂತಕ್ಕಂಥ ಒಂದು ಮೀನಿನ ಹೋಟೆಲು ಈ ಉದ್ಯಮವನ್ನು ಇವತ್ತು ಆರಂಭಿಸ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರ್ಬೋದು, ಕುಂದಾಪುರದಲ್ಲಿ ಸುಮಾರು ಹದಿನೈದು ವರ್ಷಗಳ ಸಮ ಸಹನಾ ಸಂಸ್ಥೆ ನಿರ್ಮಾಣಗೊಂಡು ಕಳೆದ ಹತ್ತು ವರ್ಷಗಳಿಂದ ನಮ್ಮ ಸಹನಾ ಕನ್ವೆನ್ಷನ್ ಸೆಂಟರ್, ಸಹನಾ ಹೋಟೆಲ್ಸ್ ಈ ಹಾಸ್ಪಿಟಲ್ ಇಂಡಸ್ಟ್ರಿಯಲ್ಲಿ ತಮ್ಮ ತಾದ ಕೊಡುಗೆಯನ್ನು ಕೊಡ್ತಾ ಬಂದಿದೆ. ಗ್ರಾಹಕರಿಗೆ ಉತ್ತಮವಾದ ಒಂದು ಸೇವೆಯನ್ನು ಕೊಡ್ತಾ ಬಂದಿದ್ದೇವೆ. ಅದೇ ರೀತಿ ಈ ವರ್ಷ ಈ ವರ್ಷವೂ ಒಂದು ವಿನೂತನವಾದ ಒಂದು ಒಂದು ರೆಸ್ಟೋರೆಂಟ್ ಮಾಡಬೇಕಂತಕ್ಕಂಥ ನಾವು ಕಳೆದ ನಾವು ಯೋಚನೆ ಮಾಡಿದಾಗ ಇವತ್ತಿನ ಜನರ ಬೇಡಿಕೆ, ಗ್ರಾಹಕರ ಬೇಡಿಕೆಗೆ ಅನುಗುಣವಾಗಿ ಇವತ್ತು ಒಂದು ಈ ಸಹನಾ ಫಿಶ್ ಸಹನದವರ ಫಿಶ್ ಆ್ಯಂಡ್ ಕರಿ ಅಂತಕ್ಕಂಥ ಒಂದು ರೆಸ್ಟೋರೆಂಟನ್ನು ನಾವು ಆರಂಭಿಸ್ತಿದ್ದೇವೆ. ಈ ರೆಸ್ಟೋರೆಂಟ್ ಅಂತೂ ಒಂದು ವಿಶಿಷ್ಟವಾದ, ಈಗ ನಮ್ಮ ತಮಗೆ ಗೊತ್ತಿರ್ಬೋದು, ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿದೆ, ಜನರಿಗೆ ಭಾಳ ಕನ್ವೀನಿಯೆಂಟಾಗಿ ಅದನ್ನು ಅಪ್ರೋಚ್ ಆಗ್ಬೋದು. ಅದೇ ರೀತಿ ಒಳಗೆ ಒಂದು ಒಂದು ವಿನೂತನವಾದ ಒಂದು ಶೈಲಿಯಲ್ಲಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇವೆ. ಒಂದು ಹಳೆಯ ಶೈಲಿಯ ಮನೆಯ ನಿರ್ಮಾಣದಲ್ಲಿ ಒಂದು ಯಾರ್ಯಾರು ಒಳಗೆ ಬಂದ ಕೂಡಲೇ ಅವರಿಗೆ ಒಂದು ಹೋಮ್ಲಿ ಫೀಲ್ ಆಗಬೇಕು, ಮನೆಯಲ್ಲಿ ವಾತಾವರಣ ಸೃಷ್ಟಿಯಾಗಬೇಕಂದ್ರೆ ಹಂಚಿನ ಮಾಡಿ ನಿರ್ಮಾಣ ಅಂತಕ್ಕಂಥ ಒಂದು ಕಟ್ಟಡ. ಅದರ ಜೊತೆಗೆ ನಾವು ಇಲ್ಲಿ ಏನಂದರೆ ಒಂದು ಬಂದಂಥ ಗ್ರಾಹಕರಿಗೆ ಭಾಳ ಅತಿ ಮೇ ಕಡಿಮೆ ಬೆಲೆಯಲ್ಲಿ ಒಂದು ಇದನ್ನು ಕೊಡ್ತಕ್ಕಂಥ ಒಂದು ಏನು ಐಟಮ್ಸ್ಗಳು ಕೊಡಬೇಕು ಅಂತ ನಾವು ಸಂಕಲ್ಪ. ಯಾಕಂದರೆ ಇವತ್ತು ಪ್ರತಿಯೊಬ್ಬ ಜನರಿಗೂ ಅವರದ್ದೇ ಆದ ಒಂದು ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಗೆ ತಕ್ಕ ಅವ್ರು ಖರ್ಚು ಮಾಡಬೇಕಾಗತ್ತದೆ. ಆ ವ್ಯವಸ್ಥೆ ಖರ್ಚು ಮಾಡುವಾಗ ಅವರಿಗೆ ಒಂದು ಅಂದರೆ ಯಾವುದೇ ಬರ್ಡನ್ ಆಗಬಾರ್ದು. ಆ ಉದ್ದೇಶದಿಂದ ಈ ಒಂದು ರೆಸ್ಟೋರೆಂಟ್ ನಿರ್ಮಾಣ ಮಾಡಿದೆ. ಆದರೆ ಈ ವಿಶೇ ಇದರಲ್ಲಿ ವಿಶೇಷತೆ ಅಂದರೆ ಒಂದು ಮೀನಿನ ಒಂದು ಖಾದ್ಯಗಳಿಗೆ ಫಿಶ್ ಬಗ್ಗೆ ಒಂದು ಹೆಚ್ಚು ನಾವು ಕಾನ್ಸಂಟ್ರೇಟ್ ಮಾಡಿದ್ದೇವೆ. ಯಾಕಂದ್ರೆ ನಮ್ಮ ಸಮುದ್ರ ತೀರದಲ್ಲಿರ್ತಕ್ಕಂಥದ್ದರಿಂದ ನಮ್ಮ ಮೀನಿನಲ್ಲಿ ಭಾಳಷ್ಟು ಒಂದು ವಿ ಪ್ರವಾಸಿಗರು ಈಗಾಗಲೇ ನಮ್ಮ ಕುಂದಾಪುರ ಇರ್ಬೋದು, ಉಡುಪಿ ಇರ್ಬೋದು, ಬೇರೆ ಬೇರೆ ಕಡೆಗಳಿಂದ ಒಂದು ಮೀನಿನ ಊಟಕ್ಕಾಗಿ ಒಂದು ಬರ್ತಕ್ಕಂಥ ನೋಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಾವು ಈ ವಿನೂತನ ಶೈಲಿ ಒಂದು ಫಿಶ್ ಆ್ಯಂಡ್ ಕರಿ ಅಂತಕ್ಕಂಥ ರೆಸ್ಟೋರೆಂಟ್ ಒಂದು ಆರಂಭಿಸ್ತಿದ್ದೇವೆ. ಆದ್ದರಿಂದ ಈ ಗ್ರಾಹಕರಿಗೆ ಖಂಡಿತವಾಗಿ ಇದು ಅಚ್ಚುಮೆಚ್ಚು ಆಗುವಂತಕ್ಕಂಥ ಇದು. ಯಾಕಂದರೆ ಕಳೆದ ಹತ್ತು ವರ್ಷಗಳ ನಾವು ಸಹನ ಸಂಸ್ಥೆಯ ಕನ್ವೆನ್ಷನ್ ಸೆಂಟರ್ ಇರ್ಬೋದು, ಹೋಟೆಲ್ನಲ್ಲಿ ಉತ್ತಮ ಆಹಾರ ಖಾದ್ಯಗಳನ್ನು ಕೊಡ್ತಾ ಬಂದಿದ್ದೇವೆ. ಅದೇ ರೀತಿ ಈ ಬಾರಿ ಕೂಡ ಕೊಡಬೇಕಂತ ನಾವು ಯೋಚಿಸಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಕುಂದಾಪುರದ ಇರ್ಬೋದು, ಜನಸಾಮಾನ್ಯರ ಪ್ರವಾಸಿಗರು ಅತಿ ಹೆಚ್ಚಿನ ಬರಬೇಕಂತ ನಾನು ಕೈ ಕೇಳ್ತಾ ಧನ್ಯವಾದಗಳು.
ಈ ಫಿಶ್ ಕರಿ ಅದು ಭಾಳ ವಿಶೇಷತೆ ಅದು ಮತ್ತೆ ಮೇಡಮ್.
ಯಾಕಂದರೆ ಈ ಈ fish curry, fish and curry ಅಂತಕ್ಕಂಥ ನಮ್ಮ ಕರಿಗೆ ವಿಶೇಷವಾದ ಒಂದು ಒಂದು ನಾವು ಪ್ರಾಧಾನ್ಯತೆ ಕೊಟ್ಟಿದ್ದೇವೆ. ಯಾಕಂದರೆ ಯಾವುದೇ ಒಂದು ಕುಚ್ಚಿ ಅಕ್ಕಿಯನ್ನು ನಿಮ್ಗೆ ಗೊತ್ತಿರೋ ಬಾಯ್ಲ್ಡ್ ರೈಸಿಗೆ ಒಂದು ಫಿಶ್ ಕರಿ ಭಾಳ ಕಾಂಬಿನೇಷನ್. ಅದೇ ರೀತಿ ಅದಕ್ಕೊಂದು ಫ್ರೈ ಕೊಟ್ಟ ಕೂಡಲೇ, ಯಾಕಂದರೆ ಇವತ್ತು ಯಾ ಪ್ರತಿಯೊಬ್ಬರು ನಮ್ಮ ಈ ಮಾಂಸಾಹಾರಿಗಳಲ್ಲಿ ಹೆಚ್ಚು ಹೆಚ್ಚಿನವರು ಮಧ್ಯಾಹ್ನ ಹೊತ್ತಿಗೆ ಫಿಶ್ ಕರಿನೇ ಪ್ರಿಫರ್ ಮಾಡ್ತಾರೆ, ಚಿಕನ್ಗಿಂತ ಫಿಶ್ ಕರಿಯನ್ನು. ಅದಕ್ಕೋಸ್ಕರ ನಾವು ಇಲ್ಲಿ ಫಿಶ್ಶಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟಿದ್ದೇವೆ. ಅದು ಕೂಡ ಒಂದು ವಿಶಿಷ್ಟವಾದಂಥ ಒಂದು ಫ್ರೈಗಳನ್ನು, ಇವು ತವಾ ಫ್ರೈ ಇರ್ಬೋದು, ಮಸಾಲೆ ಫ್ರೈ ಆಗಿರ್ಬೋದು ಅಥವಾ ರವಾ ಫ್ರೈ, ಈ ಬೇರೆ ಬೇರೆ ರೀತಿಯಲ್ಲಿ ನಾವು ಅದನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ ಒಂದೇ ಎಲ್ಲರೂ ಒಂದೇ ರೀತಿ ಇರಬಾರ್ದು, ಬೇರೆ ವಿಭಿನ್ನತೆ ಇರಬೇಕಂತಕ್ಕಂಥ ಈ ಒಂದು ನಾವು ಈ ಕಾನ್ಸೆಪ್ಟನ್ನು ಮಾಡಿದ್ದೇವೆ.
ಹೋಮ್ ಡೆಲಿವರಿ ಅಂತ.
ಆ ಮುಂದಿನ ದಿನಗಳಲ್ಲಿ ಕಾಯ್ಬೇಕು. ಈಗಾಗಲೇ ನಾವು ಪ್ರಾರಂಭದಲ್ಲಿ ಹೋಮ್ ಡೆಲಿವರಿ ಮಾಡ್ತಾ ಇಲ್ಲ, ಮುಂದೆ ಒಂದು ಒಂದು ವಾರ ಬಿಟ್ಟು ನಾವು ಹೋಮ್ ಡೆಲಿವರಿ ಮಾಡಬೇಕಾದ್ರೆ ಈಗ ಕೇವಲ ನಾವು ಬೆಳಗ್ಗೆ ಒಂದು ಮಧ್ಯಾಹ್ನ ನಾಲ್ಕು ಗಂಟೆ ತನಕ ಮಾತ್ರ ಅಂತ ಹೇಳಿದರೆ, ರಾತ್ರಿ ಹೊತ್ತಿಗೆ ಯಾಕಂದರೆ ನಮ್ಮ ಆಲ್ರೆಡಿ ಹಿಂದೆ ರೆಸ್ಟೋರೆಂಟ್ ಇದ್ದದ್ರಿಂದ ಎರಡು ಕಡೆ ಕಷ್ಟ ಆಗುತ್ತೆ. ಆದರೆ ಮುಂದಿನ ದಿನಗಳಲ್ಲಿ ಗ್ರಾಹಕರ ಬೇಡಿಕೆ ಯಾವ ರೀತಿ ಉಂಟು ಅದಕ್ಕೆ ಅನುಗುಣವಾಗಿ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಯೋಚನೆ ಇದೆ. Thanks.
ಕುಂದಾಪುರ ಪರಿಸರದಲ್ಲಿ ಬೆಳೆಯುತ್ತಿರುವಂಥ ಕುಂದಾಪುರ ತಾಲೂಕಿಗೆ ತೀರಾ ಅವಶ್ಯ ಇರುವಂಥ ಒಂದು ಉತ್ತಮ ಗಣ ಗುಣಮಟ್ಟದ ಮೀನೂಟದ ಸುಸಜ್ಜಿತ ಹೋಟೆಲ್ನ ಅಗತ್ಯತೆ ಇತ್ತು. ಈ ಅಗತ್ಯತೆಯನ್ನು ಸಹನಾ ಗ್ರೂಪಿನ ವ್ಯವಸ್ಥಾಪಕರಾದ ಸಹನಾ ಶೆಟ್ಟಿ ಮತ್ತು ಸುರೇಂದ್ರ ಶೆಟ್ಟಿಯವರು ಕುಂದಾಪುರದ ಆಸುಪಾಸಿನಲ್ಲಿ ಮಾಡುವ ಮುಖಾಂತರ ಇವತ್ತು ಜನರಿಗೆ ಒಂದು ಗುಣಮಟ್ಟದ ಊಟ ಸಿಗುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ ಪೇಪರ್ನಲ್ಲಿ ನೋಡಿದೆ, ಭಾಳ ಅತಿ ಕಮ್ಮಿ ದ ದರದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಈ ಇದೇ ದರದಲ್ಲಿ ಅವರು ಮುಂದುವರಿಸಿ ಒಂದು ಕ್ವಾಲಿಟಿ ಊಟವನ್ನು ಕೊಟ್ಟರೆ ಕುಂದಾಪುರ ಪರಿಸರದಲ್ಲಿ ಅಡುಗೆ ಮಾಡೋದು ಬಿಟ್ಟರು ಇಲ್ಲಿಯೇ ಊಟವನ್ನೇ ಸವಿಯುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಆದ್ದರಿಂದ ತಾಯಿ ಮೂಕಾಂಬಿಕೆಯ ಅನುಗ್ರಹದಿಂದ ಈ ಹೊಸ ಉದ್ಯಮ ಯಶಸ್ವಿಯಾಗಲಿ, ಕುಂದಾಪುರಿನ ಕುಂದಾಪುರದ ಜನರಿಗೆ ಒಂದು ಉತ್ತಮ ಗುಣಮಟ್ಟದ ಊಟ ಸಿಕ್ಕಲಿ, ಸದಾ ನಗುಮುಖದ ಸೇವೆಯನ್ನು ಈ ಇದರ ಮಾಲೀಕರು ನೀಡಲಿ ಅಂತ ತಾಯಿ ಮೂಕಾಂಬಿಕೆಯಲ್ಲಿ ಹಾರೈಸ್ತೇನೆ.
ನಮಸ್ಕಾರ.
ಕುಂದಾಪುರದಲ್ಲಿ ಇವತ್ತು ಸಹನಾ ಗ್ರೂಪ್ನವರಿಂದ ಇನ್ನೊಂದು ಹೊಸ ಹೋಟೆಲ್ ಫಿಶ್ ಕರಿ ಓಪನ್ ಆಗ್ತಾಯಿದೆ. ನಾವು ಎಲ್ಲ ನೋಡಿದ್ದೀವಿ, ಭಾಳ ಸಂತೋಷ ಆಗ್ತದೆ. ಯಾಕಂದರೆ ಕುಂದಾಪುರಕ್ಕೆ ಇಂಥದ್ದೊಂದು ಹೋಟ್ಲ್ ಅವಶ್ಯಕತೆ ಇತ್ತು. ಯಾಕೆಂದರೆ ಭಾಳ ರೀಸನೇಬಲ್ ರೇಟು ಮತ್ತು ಉತ್ತಮ ಸೌಕರ್ಯ ಕೊಡುವಂಥ ಒಂದು ಹೋಟ್ಲು ಕುಂದಾಪುರದಲ್ಲಿ ಆಗ್ತಾಯಿದೆ. ಮತ್ತು ಇಲ್ಲಿ ಈ ಪರಿಸರದಲ್ಲಿ ತುಂಬ ರೆಸಿಡೆನ್ಷಿಯಲ್ ಏರಿಯಾ ಇದೆ, ಹಾಗಾಗಿ ತುಂಬ ಜನರಿಗೆ ಇದರಿಂದ ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ. ಸುರೇಂದ್ರ ಶೆಟ್ಟರು ಭಾಳಷ್ಟು ಕುಂದಾಪುರಕ್ಕೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇದ್ರ ಜೊತೆಯಲ್ಲಿ ಇದೊಂದು ಫಿಶ್ ಕರಿ ಹೋಟ್ಲು ಕೊಡುವ ಮೂಲಕ ಜನಸಾಮಾನ್ಯರು ಸಹ ಒಂದು ಒಳ್ಳೆಯ ಸವಲತ್ತನ್ನು ಪಡೀಲಿಕ್ಕೆ ಸೌಲಭ್ಯವನ್ನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ನಾನು ಶಿವಮೊಗ್ಗ ಕುಂದಾಪುರ ಜನತೆಯ ಪರವಾಗಿ ಧನ್ಯವಾದಗಳಿಗೆ ಇಷ್ಟಪಡ್ತೇನೆ.
ಅಲ್ಲ, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಕೋಟೇಶ್ವರದಲ್ಲಿ ಒಂಥರ ವಿಜೃಂಭಣೆಯ ಕಾರ್ಯಕ್ರಮ ಅಂತೇಳಿ ಹೇಳ್ಬೋದು. ಅಂದರೆ ಜನರಿಗೆ ಸ್ಪಂದಿಸುವಂಥ ಒಂದು ಈ ಸಮು ಸಮುದ್ರ ಅಲ್ಲ ಅಲ್ಲ ಇವರು ಫಿಶ್ ಕರಿ ಫಿಶ್ ಕರಿ ಅಂತ ಈ ಇದು ಈ ಹೋಟೆಲನ್ನು ಓಪನ್ ಮಾಡದಿರೋದು ತುಂಬ ಖುಷಿ ತಂದಿದೆ. ನಾವು ಎಲ್ಲೆಲ್ಲೋ ಎಲ್ಲೋ ಜನರು ಎಲ್ಲೆಲ್ಲೋ ಹುಡ್ಕೊಂತ ದೊಡ್ಡ ದೊಡ್ಡ ಹೋಟೆಲ್ ಬೇಕಂತೇಳಿ ಈಗ ಜನರಿಗೆ ಹಣದ ಬೇಕಾಗಿರೋದಿಲ್ಲ, ಒಳ್ಳೆಯ ಫುಡ್ ಎಲ್ಲಿ ಸಿಗುತ್ತಂತೇಳಿ ಅದಕ್ಕಾಗಿ ಎಲ್ಲ ಕಾಯ್ತಾ ಇರ್ತಾರೆ. ಈ ಒಂದು ಈ ಕಾನ್ಸೆಪ್ಟ್ ಒಳ್ಳೆ ಉಂಟು ಇವರದ್ದೊಂದು, ಎಲ್ಲ ಜನರಿಗೆ ಸ್ಪಂದ ಆದರೂ ಕಡಿಮೆ ದರದಲ್ಲಿ ಎಲ್ಲರಿಗೂ ಒಂದು ವ್ಯವಹಾರ ಮಾಡಿದರು ತುಂಬ ಸಂತೋಷ. ಹಾಗೆ ಮಾಡಲಿ, ಅವ್ರಿಗೆ ಒಳ್ಳೆಯದಾಗಲಿ, ದೇವರ ಒಳ್ಳೆಯ ಆರೋಗ್ಯ ಆಯುಷ್ಯ ಕೊಟ್ಟು ಇವರು ಇನ್ನೂ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ ಅಂತೇಳಿ ನಾನು ಈ ಮೂಲಕ ಹಾರೈಸ್ತೇನೆ.
ಈಗಾಗಲೇ ತಮ್ಗೆ ಗೊತ್ತಿರ್ಬೋದು, ಈ ಕಾರ್ಯಕ್ರಮವನ್ನು ಈಗಾಗಲೇ ನಮ್ಮ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ
ಇಲ್ಲಿ ಭಾಳಷ್ಟು ಹೋಟೆಲ್ಗಳಿವೆ.
ನಮ್ಮ ಕೋರ್ಟಿಗೆ ದಿನನಿತ್ಯ ಬಹಳಷ್ಟು ಜನ ಕಕ್ಷಿಗಾರರು ಬರ್ತಾರೆ. ನಾವು ತುಂಬ ಜನ ವಕೀಲರಿದ್ದೇವೆ. ಹೆಚ್ಚಿನವರೆಲ್ಲರೂ ಕೂಡ ಹೋಟೆಲ್ ಊಟವನ್ನೇ ಮಧ್ಯಾಹ್ನದ ಹೊತ್ತು ಆಶ್ರಯಿಸುವರು. ಹಾಗಾಗಿ ಒಂದು ಒಳ್ಳೆ ಊಟ ಸಿಕ್ಕುವಂಥ ವ್ಯವಸ್ಥೆ ಇದ್ದರೆ ಬಹುಶಃ ಕುಂದಾಪುರಕ್ಕೆ ದಿನನಿತ್ಯ ಬರುವವರಿಗೆ, ಹೊರಗಿನಿಂದ ಬರುವವರಿಗೆ ಭಾಳ ಅನುಕೂಲ ಆಗ್ತದೆ. ಆ ನಿಟ್ಟಲ್ಲಿ ದೂರದ ಪ್ರವಾಸಿಗಳಿರ್ಬೋದು, ಕುಂದಾಪುರಕ್ಕೆ ದಿನನಿತ್ಯ ಬಂದು ಹೋಗುವವರಿರ್ಬೋದು, ಅವರಿಗೊಂದು ಅತ್ಯುತ್ತಮವಾದ ಊಟದ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸಿಕೊಟ್ಟಿರುವಂಥದ್ದು. ಅದಕ್ಕಾಗಿ ನಾನು ಮೊದಲಾಗಿ ಸುರೇಂದ್ರ ಶೆಟ್ಟಿ ಅವರು ಹಾಗೂ ಅವರ ದಂಪತಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮೇಲಾಗಿ ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಕ್ಷೇತ್ರ ಕೊಲ್ಲೂರಿನ ಧರ್ಮದರ್ಶಿಗಳಾದ ಬಾಬು ಹೆಗ್ಡೆಯವರ ಹಸ್ತದಿಂದ ಮಾಡಿದ್ದೆ. ಬಹುಶಃ ಶ್ರೀ ಕೊಲ್ಲೂರು ಮೂಕಾಂಬಿಕೆ ಇವತ್ತು ಇಬ್ಬರು ಟ್ರಸ್ಟಿಗಳು, ಮತ್ತಿಬ್ಬರು ಟ್ರಸ್ಟಿಗಳ ಜೊತೆಯಾಗಿರುವಂಥದ್ದು, ಆ ಸಾನ್ನಿಧ್ಯ ಇಲ್ಲಿ ಸಿಗುವಂತಾಗಲಿ. ಹತ್ತಿರದ ಕೋಟಿಲಿಂಗೇಶ್ವರ ದೇವಸ್ಥಾನದ ಸಾನ್ನಿಧ್ಯ ಇದೆ, ಆನೆಗುಡ್ಡೆ ಪ್ರವಾಸಿ ಗಣಪತಿ ದೇವರ ಸಾನ್ನಿಧ್ಯ, ಎಲ್ಲ ಸಾನ್ನಿಧ್ಯಗಳು ಇಲ್ಲಿದೆ. ಹಾಗಾಗಿ ಎಲ್ಲ ಉದ್ಯಮಗಳು ಒಳ್ಳೆಯದಾಗಲಿ ಅಂತ ಹೇಳುವ ಶುಭ ಹಾರೈಕೆಯನ್ನು ಮಾಡ್ತಾ, ಜೊತೆಗೆ ನಮ್ಮ ಕುಂದಾಪುರದವರ ಒಂದು ನಿರೀಕ್ಷೆ ಇದೆ, ಕಡಿಮೆ ರೇಟು ಆಗಬೇಕು, ಊಟವೂ ಒಳ್ಳೆಯದಾಗಬೇಕು, ಶುಚಿತ್ವವೂ ಬೇಕು, ರುಚಿಯೂ ಬೇಕು, ಮತ್ತು ನಗುಮೊಗದ ಸೇವೆಗಳು ಬೇಕು ಅಂತ ಹೇಳುವಂಥದ್ದು. ಇದು ಕುಂದಾಪುರದವರ ನಿರೀಕ್ಷೆ. ರೇಟು ಕಡಿಮೆ ಆಗಬೇಕು, ಮತ್ತೆ ಎಲ್ಲ ಎಲ್ಲ ಸಿಗಬೇಕು ಅಂತ ಹೇಳುವಂಥದ್ದು. ಬಹುಶಃ ಆ ನಿಟ್ಟಲ್ಲಿ ಇವತ್ತಿನ ಮೆನು ಕಾರ್ಡ್ ನೋಡಿದಾಗ ಬಹುಶಃ ಬೇರೆ ಹೋಟೆಲ್ನವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದೇನೋ ಅಂತ ಹೇಳುವಷ್ಟರ ಮಟ್ಟಿಗೆ ಮೆನು ಕಾರ್ಡ್ ಕೊಟ್ಟಿದ್ದಾರೆ. ಅದಕ್ಕೆ ಸರಿಯಾದ ಊಟ ಸಿಕ್ಕಿದ್ರೆ ಬಹುಶಃ ಮತ್ತೆ ಎಲ್ಲಿಗೂ ಹೋಗ್ಲಿಕ್ಕಿಲ್ಲ, ಎಲ್ಲರೂ ಇಲ್ಲಿಗೆ ಬರ್ಬೋದು. ಜೊತೆಗೆ ತುಂಬ ಸಿಬ್ಬಂದಿಗಳನ್ನು ನಾನು ನೋಡಿದೆ ಇವತ್ತು, ಎಲ್ಲ ಭಾಳ ನಗುಮುಖದಲ್ಲಿ ಹುಡುಗರೆಲ್ಲ ರೆಡಿ ಇದ್ದಾರೆ. ಬಹುಶಃ ಆ ಸಿಬ್ಬಂದಿಗಳಿಂದ ನಮಗೆ ಬಂದ ಗ್ರಾಹಕರಿಗೆ ಒಂದು ನಗುಮುಖದ ಸೇವೆ ಸಿಗಬೇಕು, ಶುಚಿ ರುಚಿಯಾದ ಊಟ ಸಿಗಬೇಕು. ಇದನ್ನು ಮಾಡುವಲ್ಲಿ ಸುರೇಂದ್ರ ಶೆಟ್ಟಿ ದಂಪತಿಗಳು ಖಂಡಿತವಾಗಿ ಆ ಕೈಂಕರ್ಯವನ್ನು ಖಂಡಿತವಾಗಿ ಚೆನ್ನಾಗಿ ಮಾಡ್ತಾರಂತ ಹೇಳುವಂಥ ನಿರೀಕ್ಷೆ ನಮ್ಮೆಲ್ಲರದ್ದು. ಆ ನಿರೀಕ್ಷೆ ಹುಸಿಯಾಗದೆ ಅವರಿಗೂ ಇದರಲ್ಲಿ ಶ್ರೇಯಸ್ಸಾಗಲಿ. ಊಟಕ್ಕೆ ಬಂದ ನಮಗೆಲ್ಲರಿಗೂ ಕೂಡ ಆ ಊಟ ಖುಷಿ ಕೊಟ್ಟು ಈ ಹೋಟೆಲ್ ಒಂದು ಕೇವಲ ಕುಂದಾಪುರದಲ್ಲಿ ಜನಪ್ರಿಯತೆ ಪಡೆಯುವಂಥದ್ದಲ್ಲ, ಇಡೀ ದೇಶದಲ್ಲಿ ಅಲ್ಲಿಯೇ ಒಂದಿದ್ದರೆ, ನಾನು ಬಾಂಬೆಗೆ ಹೋದಾಗ ಉಡುಪಿಯ ಡಯಾನ ಹೋಟೆಲ್ ಅಂತ ಹೇಳಿದ ಕೂಡಲೇ, ಉಡುಪಿ ಅಂದ ಕೂಡಲೇ ಒಂದು ಡಯಾನ ಹೋಟೆಲ್ ಅಂತ ಹೇಳ್ತಾರೆ, ಕುಂದಾಪುರ ಅಂದ ಕೂಡಲೇ ಶೆಟ್ಟಿ ಲಂಚ್ ಹೋಟೆಲ್ ಅಂತ ಹೇಳುವಂಥದ್ದು ಹೊರಗೆ ನಾವು ಎಲ್ಲಿ ಹೋದರೂ ಕೇಳುವಂಥದ್ದು. ಆ ರೀತಿಯ ಜನಪ್ರಿಯತೆಯನ್ನು ನಮ್ಮ ಈ ಸುರೇಂದ್ರ ಶೆಟ್ಟರ ಈಗಾಗಲೇ ಅವರ ಬೇರೆ ಎಲ್ಲ ವೆಂಚರ್ಗಳು ಆ ಜನಪ್ರಿಯತೆಯನ್ನು ಪಡೆದಿದೆ. ಈ ಹೋಟೆಲು ಕೂಡ ಆ ಜನಪ್ರಿಯತೆಯನ್ನು ಪಡೀಲಿ ಅನ್ನೋ ಶುಭ ಹಾರೈಕೆಯೊಂದಿಗೆ ಎಲ್ರಿಗೂ ವಂದಿಸಿ ನನ್ನ ಮಾತು.
ಆದರೆ ಇದು ವ್ಯಾವಹಾರಿಕವಾಗಿ ನೋಡಿದ್ದೀರಾ, ನಂಗೆ ಬಹಳಷ್ಟು.